ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ನ ಮತ್ತೊಂದು ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ, welcome. ಇವತ್ತಿನ ವಿಷಯ 25. ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಬಂದು 25 ವರ್ಷಗಳನ್ನು ಕಳೆದರೆ ಏನೇನಾಗ್ಬೋದು ಅನ್ನೋದ್ರ ಬಗ್ಗೆ ಒಂದು ಕುತೂಹಲಕರವಾದ ಸ್ವವಿಮರ್ಶೆ ಅಷ್ಟೇ. ನಾವೆಲ್ಲ ನೀರಿನ ಒಂದೊಂದು ಬಿಂದುವಿದ್ದ ಹಾಗೆ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಮತ್ತಿನ್ನೆಲ್ಲೋ ಸಾಗರವನ್ನು ಅರಸಿಕೊಂಡು ಹೋಗಿ ಸೇರಿ ಮತ್ತೆ ಹನಿಯಾಗಿ ಹುಟ್ಟಿ ಬರುವವರು. ಈ ರೀತಿ ಕೊನೆ ಪಕ್ಷ 1 ಮಿಲಿಯನ್ ಸರ್ತಿ ಮಾಡಿದ್ರೆ ಮೋಕ್ಷ ಅಂತ ಏನಾದರೂ ಸಿಗುತ್ತೋ ಏನೋ. ಇರಲಿ ಬಿಡಿ, ಅದು ಇನ್ನೊಂದು ದಿನದ ಟಾಪಿಕ್ ಆಗುತ್ತೆ. ಭಾರತದಲ್ಲಿ ಹುಟ್ಟಿ ಬೆಳೆದು ಅಲ್ಲೇ ಜೀವನವನ್ನು ಕಳೆಯೋರಿಗೆ ನಮ್ಮ ವಲಸಿಗರ ಬದುಕನ್ನು ಅರ್ಥೈಸ್ಕೊಳ್ಳೋಕ್ಕಾಗಲ್ಲ. ಈ ವಲಸಿಗರ ಜೀವನವೇ ಒಂದು ರೀತಿಯಲ್ಲಿ ವಿಶೇಷವಾದದ್ದು. ಒಂದು ಸಣ್ಣ ಉದಾಹರಣೆ ಮೂಲಕ ಹೇಳೋದಾದರೆ, ನಾವೆಲ್ಲ ನಮ್ಮ ನಮ್ಮ ಶಾಲೆಗಳಲ್ಲಿ ಹಿಂದೆ ಗಣಪತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಿದ್ದಾಗ ನಮ್ಮ ಜೊತೆಗೆ ಓದ್ತಾ ಇದ್ದ ಬೆರಳೆಣಿಕೆಯ ಕೆಲವು ಹಿಂದೂಗಳಲ್ಲದ ಹುಡುಗರಿಗೆ ಯಾವ ರೀತಿಯ ಫೀಲಿಂಗ್ ಬರ್ತಿತ್ತೋ ಹಾಗೆ ಇಲ್ಲಿ ಬಂದವರಿಗೆ ಮೊದಮೊದಲಿಗೆ ಹಾಗನ್ಸುತ್ತೆ. ನಮ್ಮಣ್ಣ ಯಾವಾಗಲೂ ಹೇಳೋ ಹಾಗೆ, ನಮ್ಮೂರುಗಳಲ್ಲಿ ನಾವು ನೀರು ಕುಡ್ಕೊಂಡು ಬೇಕಾದರೂ ಬದುಕಬಹುದು, ಆದರೆ ನಿಮ್ಮದಲ್ಲದ ದೇಶದಲ್ಲಂತೂ ಖಂಡಿತ ಹಾಗಾಗಲ್ಲ. ಅಮೇರಿಕದ ವಿಚಾರದಲ್ಲಿ ಹೇಳೋದಾದರೆ, ಹೊಸ ಬದುಕನ್ನು ಅರಸಿಕೊಂಡು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಬಂದವರ ಕತೆ ಯಾವಾಗಲೂ ರತ್ನಕಂಬಳಿಯ ಮೇಲೆ ನಡೆದಂತೆ ಖಂಡಿತ ಇರೋದಿಲ್ಲ. ಇಲ್ಲಿನ ಕ್ಯಾಪಿಟಲಿಸ್ಟಿಕ್ ವ್ಯವಸ್ಥೆಯಲ್ಲಿ ಪ್ರತಿದಿನವೂ ಈಸಬೇಕು, ಇದ್ದು ಜಯಿಸಬೇಕು. ಅದರ ಜೊತೆಗೆ your past performance is not an indication of future results ಅನ್ನೋ ಧ್ಯೇಯ ವಾಕ್ಯವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಸುಮಾರು ಸಮಯ ಹಿಡಿಯತ್ತೆ. ಹಾಗಂತ ಅಮೇರಿಕದ ವಿಚಾರವನ್ನು ಇಲ್ಲಿ ತಮ್ಮ ಮಕ್ಕಳ ಮನೆಗೆ ಬೇಸಿಗೆ ಸಮಯದಲ್ಲಿ ಭೇಟಿ ಕೊಡುವ ತಂದೆ ತಾಯಿಯರ ಅನುಭವದ ಮೂಲಕ ಸರಳೀಕರಿಸೋಕ್ಕಾಗೋದಿಲ್ಲ. ನೀವು ಯಾವುದೇ ದೇಶದ ರಿಸಾರ್ಟ್ನ ಆಲ್ ಇನ್ಕ್ಲೂಸಿವ್ ವೆಕೇಷನ್ ಪ್ಯಾಕೇಜ್ ತೊಗೊಂಡು ಒಂದು ವಾರ ರಿಸಾರ್ಟಿನ ಸೇಫ್ಟಿ ನೆಟ್ನಲ್ಲಿ ಇದ್ಕೊಂಡು ಬಂದು ನಾನು ಆ ದೇಶವನ್ನು ನೋಡಿದ್ದೇನೆ ಅಂತ ಹೇಳಿದರೆ ಹೇಗಾಗುತ್ತೋ ಹಾಗೆ. ಯಾವುದು ಬೇಡ, ಅಮೇರಿಕದ ಒಂದು ಫ್ಯಾಮಿಲಿಯಲ್ಲಿ ಒಂದು ಪ್ರಾಣಿಯನ್ನು, ಅದು ಸಾಕು ಪ್ರಾಣಿಯನ್ನು ಇಟ್ಕೊಳ್ಳೋ ಅನುಭವ ಎಲ್ಲ ಉಳಿದ ದೇಶಗಳ ಅನುಭವಕ್ಕಿಂತ ಭಿನ್ನ ಅಂತಂದರೆ ನೀವು ನಂಬ್ತೀರಾ? ಇಲ್ಲಿನ 50 ರಾಜ್ಯಗಳಲ್ಲಿ ಸಾಕು ಪ್ರಾಣಿಗಳನ್ನು ಇಟ್ಕೊಳ್ಳೋದ್ರ ಬಗ್ಗೆ 50 ಕಾನೂನುಗಳಿರಬಹುದು. ನಮ್ಮ ನ್ಯೂಜೆರ್ಸಿಯ ಮನೆಗಳಲ್ಲಿ ನಾವು ಇಟ್ಕೊಳ್ಳೋ ನಾಯಿ ಬೆಕ್ಕುಗಳಿಗೆ ಟೌನ್ಶಿಪ್ನಿಂದ ಲೈಸೆನ್ಸ್ ತಗೋಬೇಕು ಅಂದರೆ ನಿಮಗೆ ಆಶ್ಚರ್ಯ ಆಗದೇ ಇದ್ದರೆ ಸಾಕು.
ಅಮೆರಿಕದಲ್ಲಿ ಸಂಬಂಧಗಳನ್ನು ಹೇಗೆ ಇನ್ಲಾ ಅಂತ ಕರೆದುಕೊಳ್ತಾರೋ ಹಾಗೆ ಇಲ್ಲಿ ಕಾನೂನು ಕಟ್ಟಳೆಗಳು ಜಾಸ್ತಿ ಅಂತಲೇ ಹೇಳಬೇಕು. ನನ್ನ ಹಾಗೆ ಕೆಲಸ ಮಾಡೋ ಹೆಚ್ಚಿನವರು ಒಂದು ವಿಚಾರದಲ್ಲಿ ಬಹಳ ಸಂತೋಷವನ್ನು ಅನುಭವಿಸ್ತೀವಿ ಅಂತಂದರೆ ಅದು ಭ್ರಷ್ಟಾಚಾರ, ಲಂಚಗುಳಿತನ ಇರದೇ ಇರೋದು. ನಾವು ಕಳೆದ 25 ವರ್ಷಗಳಲ್ಲಿ ಲಂಚವನ್ನು ಯಾರಿಂದಲೂ ತಗೊಳ್ಳೋದೂ ಇಲ್ಲ, ಯಾರಿಂದಲೂ ನಿರೀಕ್ಷಿಸೋದೂ ಇಲ್ಲ. ಇಲ್ಲಿನ ಸರ್ಕಾರಿ ಕಚೇರಿಗಳಿಗೂ ನಮ್ಮ ಒಡನಾಟಕ್ಕೂ ಒಂದು ರೀತಿ ದೂರನೇ ಇರುತ್ತೆ. ಬಹಳ ಅಪರೂಪಕ್ಕೊಮ್ಮೆ ಇಲ್ಲಿ ನಾವು ಸರ್ಕಾರಿ ಕಚೇರಿಗಳನ್ನು ಎಡತಾಕ್ತೀವಿ. ಅದನ್ನು ಬಿಟ್ಟರೆ ಉಳಿದವ ಎಲ್ಲ ಕೆಲಸಗಳು ಕೂಡ ಎಲೆಕ್ಟ್ರಾನಿಕ್ ಡಾಕ್ಯುಮೆಂಟ್ ಮುಖೇನ ನಡೆಯುತ್ತೆ. ಸರ್ಕಾರಿ ಕಚೇರಿಗಳು ಕೂಡ ಇಲ್ಲಿ ಲಂಚ ಮುಕ್ತವಾಗಿ ಪ್ರಾಸೆಸ್ ಓರಿಯೆಂಟೆಡ್ ಸಿಸ್ಟಮ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಇಲ್ಲಿನ ಒಂದು ವ್ಯವಸ್ಥೆಯಲ್ಲಿ ಟ್ರಸ್ಟ್ ಇದೆ. ಕೆಲವರು ಇಂಡಿಯಾದಲ್ಲಿ ಕೂತ್ಕೊಂಡು ನಿಮ್ಮ ಅಮೇರಿಕನ್ ಎಲೆಕ್ಷನ್ ಸಿಸ್ಟಮ್ ಚೆನ್ನಾಗಿಲ್ಲ, ಆ ಸಿಸ್ಟಮ್ ಚೆನ್ನಾಗಿಲ್ಲ, ಬರೀ ಸಿಗ್ನೇಚರ್ ನೋಡಿ ಹೇಳ್ತಾರೆ, ವೋಟರ್ ID card ಇಲ್ಲ, ಇತ್ಯಾದಿ ಇತ್ಯಾದಿ ಅಂತ ವಿಡಿಯೋ ಮಾಡಿ ಕಳಿಸ್ತಾರಲ್ಲ, ಅದನ್ನು ನೋಡಿ ಹೇಳಬೇಕು ಅನ್ನಿಸ್ತು. ಇಲ್ಲಿನ ವ್ಯವಸ್ಥೆಯಲ್ಲಿ ಟ್ರಸ್ಟ್ ಫ್ಯಾಕ್ಟರ್ ತುಂಬ ಇದೆ. ನಮ್ಮ ನಮ್ಮ ಮನೆಗಳಲ್ಲಿ ಗಾಜಿನ ಕಿಟಕಿ ಬಾಗಿಲುಗಳಿಗೆ ನಾವು ಮೆಟಲ್ ಕಟಕಟೆ ಹಾಕೋಲ್ಲ. ನಮ್ಮ ಮನೆಗೆ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಅಂತ ಇರುತ್ತೆ. ಅದನ್ನು ಬಿಟ್ಟರೆ ಇಲ್ಲಿ ನಾವು ಜೈಲಿನಲ್ಲಿ ಬದುಕದ ಹಾಗೆ ಬದುಕೋದಿಲ್ಲ. ನಮ್ಮ ಸುತ್ತಮುತ್ತಲನ್ನ ನಂಬ್ತೀವಿ, ಆ ನಂಬಿಕೆ ಬಹಳ ಮುಖ್ಯ ಆಗತ್ತೆ. ಇಲ್ಲಿ ಗಾಳಿ ಸ್ವಚ್ಛವಾಗಿದೆ, ನೀರು ಯಥೇಚ್ಛವಾಗಿ ಸಿಗುತ್ತೆ, cost of living relatively speaking ಒಂದು ರೀತಿ ಕಡಿಮೆನೇ. ಆಮೇಲೆ ಜನರಿಗೆ ನಾನು ಮೊದಲೇ ಹೇಳಿದಾಗೆ ಒಂದು ಸಿಸ್ಟಮ್ ಅಥವಾ ವ್ಯವಸ್ಥೆ ಮೇಲೆ ಒಂದು ನಂಬಿಕೆ ಇರುತ್ತೆ. ನಿಜವಾಗಿಯೂ ಇಲ್ಲಿ ಫ್ರೀಡಮ್ ಅಂದರೆ ಏನು, ಲಿಬರ್ಟಿ ಅಂದರೆ ಏನು, ಜಸ್ಟಿಸ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿತಾ ತಿಳಿತಾ ಹೋದ ಹಾಗೆ ಈ ಹಿಂದೆ ನಾವು ಅನುಭವಿಸಿದ ವ್ಯವಸ್ಥೆಗಿಂತ ಇಲ್ಲಿ ಬಹಳ ಭಿನ್ನವಾಗಿರೋ ವ್ಯವಸ್ಥೆ ಕಾಣುತ್ತೆ. ಆ ಕಾರಣಕ್ಕೇ ಒಮ್ಮೆ ಇಲ್ಲಿಗೆ ಬಂದವರು ಈ ವ್ಯವಸ್ಥೆಯನ್ನು ಇಷ್ಟಪಡದೇ ಇರೋ ಚಾನ್ಸೇ ಇಲ್ಲ. ಮುಖ್ಯವಾಗಿ ಇಲ್ಲಿ ಅವಕಾಶವಾದಿಗಳಾಗಿ ಬಂದವರಿಗೆ ಯಾವತ್ತೂ ನಿರಾಶೆ ಆಗೋದಿಲ್ಲ. ಸ್ಕೈ is the limit ಅಂತಾರಲ್ಲ ಹಾಗೆ, ಅವರು ಎಷ್ಟು ಬೇಕಾದರೂ ಎತ್ತರಕ್ಕೆ ಬೆಳಿಬಹುದು. ನಾವು ಉಳಿದೆಲ್ಲ ಇಮಿಗ್ರೆಂಟ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ನಮಗೂ ಅವರಿಗೂ ಬಹಳ ವ್ಯತ್ಯಾಸ ಇದೆ. ಯಾಕಂದರೆ ನಾವು ಇಲ್ಲಿ ಅವಿದ್ಯಾವಂತರಾಗಿ ಭಿಕ್ಷೆ ಬೇಡಿಕೊಂಡು ಬಂದಾಗಲಿ, ಅಥವಾ ಹಸಿವಿನಿಂದ ಕಂಗಾಲಾಗಿ, ಅಥವಾ ರಿಲಿಜಿಯಸ್ ಅಪ್ರೆಷನ್ನಿಂದಾಗಲಿ, ಪೊಲಿಟಿಕಲ್ ಇಂಡಿಫರೆನ್ಸಿಂದಾಗಲಿ, ಅಥವಾ ಯಾವುದೇ ಕ್ರಾಂತಿ ಅಥವಾ ಅಸೈಲಮ್ ಸೀಕಿಂಗಿಂದ ಬಂದಿಲ್ಲ ನಾವು. ನಾವಿಲ್ಲಿ ಸ್ಕಿಲ್ಡ್ ವರ್ಕರ್ಸ್ ಆಗಿ ಬಂದಿದ್ದೀವಿ, ಇಂಜಿನಿಯರ್ಸ್ ಆಗಿ ಬಂದಿದ್ದೀವಿ, ಡಾಕ್ಟರ್ಸ್ ಆಗಿ ಬಂದಿದ್ದೀವಿ. ನಮಗೆ ಬಸವಣ್ಣನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ. ಕರ್ಮಜೀವನವನ್ನು ಆಧರಿಸ್ಕೊಂಡು ಬಂದು ನಮ್ಮ ಕೆಲಸ, ನಮ್ಮ ಕೈಕಾಲುಗಳನ್ನು ನಂಬಿಕೊಂಡು ಬಂದವರು ನಾವು. ಇದರಿಂದಾಗಿ ನಮ್ಮಂಥವರ ಅನಿವಾಸಿ ಅಮೇರಿಕನ್ ಜೀವನ ಅಮೇರಿಕಕ್ಕೆ ಬಂದ ಇತರೆ ದೇಶದವರ ಅನುಭವಕ್ಕಿಂತ ಬಹಳ ಭಿನ್ನವಾಗಿರುತ್ತೆ.
ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಭಾರತದಿಂದ ಬಂದ ನಮ್ಮ ಬದುಕು ಅದೇ ನೆರೆಯ ಚೈನಾದಿಂದ ಬಂದಂಥವ್ರ ಬದುಕಿಗೂ ಭಾಳ ವ್ಯತ್ಯಾಸ ಇರುತ್ತೆ. ಯಾಕಂದರೆ ಕೆಲವರು ಸ್ವಾತಂತ್ರ್ಯ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಅದು ಅಮೇರಿಕದಲ್ಲಿ ಮಾತ್ರ ನೋಡಿರ್ತಾರೆ. ಇರಲಿ ಬಿಡಿ, 25 ವರ್ಷಗಳ ಅಮೇರಿಕನ್ ಬದುಕಿನ ಬಗ್ಗೆ ಕೊನೆ ಪಕ್ಷ ಒಂದು 25 ಎಪಿಸೋಡ್ ಮಾಡಿದ್ರೂ ಕಡಿಮೆನೇ. ಈಗ ಇಷ್ಟು ಸಾಕು, ಸಮಯ ಬಂದಾಗ ಇನ್ನೊಂದಿಷ್ಟು ವಿಚಾರಗಳನ್ನು ಸೇರಿಸ್ತಾ ಹೋಗ್ತೇನೆ.